ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಬೆಕ್ಕು ಈ ಸೂಚನೆ ಕೊಟ್ರೆ ಸಾಕು, 3 ತಿಂಗಳಲ್ಲೇ ಆ ವ್ಯಕ್ತಿ ಕೋಟ್ಯಾಧಿಪತಿಯಾಗೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ರಾತ್ರಿ ನಾಯಿ ಒಂದೇ ಸಮನೆ ಅಳ್ತಾ ಇದ್ರೆ ಸಾಕು, ಅದಕ್ಕೆ ಏನಾಯ್ತು ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ಬದಲಾಗಿ ಯಾರ ಸಾವಿನ ಸುದ್ದಿ ಕೇಳ್ತೀವೋ ಏನೋ ಅಂತ ಭಯಪಡ್ತೀವಿ. ಹಾಗೆಯೇ ಏನಾದ್ರೂ ಮಾತಾಡ್ತಾ ಇದ್ರೆ ಗೋಡೆಯ ಮೇಲಿರೋ ಹಲ್ಲಿ ಲೊಚ್ಚುಗುಟ್ಟಿದ್ರೆ ಸಾಕು, ಒಳ್ಳೆ ಸುದ್ದಿ ಕೇಳೋದು ಫಿಕ್ಸ್ ಅಂತ ಖುಷಿ ಪಡ್ತೀವಿ. ಹೀಗೆ ಒಂದೊಂದು ರೀತಿಯ ನಂಬಿಕೆ ನಮ್ಮ ನಡುವೆ ಇಂದಿಗೂ ಇದೆ. ಅದರಲ್ಲೂ ಬೆಕ್ಕು ಎಲ್ಲಾದ್ರೂ ಹೋಗುವಾಗ ಕಣ್ಣಿಗೆ ಕಾಣಿಸಿದ್ರೆ ಸಾಕು, ಆ ಬೆಕ್ಕಿಗೆ ಹಾಕೋ ಶಾಪ ಒಂದೆರಡಲ್ಲ. ಯಾಕಂದ್ರೆ ಬೆಕ್ಕು ಅಪಶಕುನದ ರಾಯಭಾರಿ ಅನ್ನೋ ಮೂಢನಂಬಿಕೆ ಹಲವಾರು ಜನರ ಮನ್ಸಲ್ಲಿದೆ. ಅದಕ್ಕೆ ಕೆಲ ಜನ ಬೆಕ್ಕನ್ನ ಅಪ್ಪಿತಪ್ಪಿಯೂ ತಮ್ಮ ಹತ್ರಕ್ಕೆ ಬಿಟ್ಕೊಳ್ಳೋದಿಲ್ಲ. ಆದ್ರೆ ಒಂದು ವಿಷಯ ಗೊತ್ತಿರ್ಲಿ, ಇದೇ ಬೆಕ್ಕು ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಬರಲಿರೋ ಅದೃಷ್ಟದ ಸೂಚನೆಯನ್ನ ಕೊಡ್ತಿರುತ್ತೆ. ಹಾಗೇನೆ ನಿಮಗೆ ಎದುರಾಗಲಿರೋ ಅಪಾಯವನ್ನು ಕೂಡ ಅದು ತಪ್ಸಿರುತ್ತೆ. ಈ ವಿಷಯ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಅದನ್ನೇ ಈಗ ನಾವು ನಿಮಗೆ ಹೇಳೋದಕ್ಕೆ ಹೊರಟಿರೋದು. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮ್ಮ ಹಿರಿಯರು ಇದೇ ಬೆಕ್ಕನ್ನ ಅಪಶಕುನ ಅಂತ ಬೈಕೊಂಡು ಓಡಾಡ್ತಾರೆ. ಅದಕ್ಕೆ ಕಾರಣ ಕೂಡ ಇದೆ. ನಾರದ ಪುರಾಣದಲ್ಲಿ ಬೆಕ್ಕು ಆಗಾಗ ಮನೆಯೊಳಗೆ ಬರೋದು ಒಳ್ಳೇದಲ್ಲ ಅಂತ ಹೇಳಲಾಗಿದೆ. ಕಾರಣ ಅದು ಅಪಶಕುನದ ಸೂಚನೆಯಾಗಿದೆ. ಆದ್ರೆ ಇದೇ ಬೆಕ್ಕು ಮನುಷ್ಯರನ್ನ ದುಷ್ಟಶಕ್ತಿಯಿಂದ ರಕ್ಷಣೆ ಮಾಡುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇದೇ ನಂಬಿಕೆಗೆ ಸಾಕ್ಷಿಯಾಗಿದೆ ಮಂಡ್ಯ ಜಿಲ್ಲೆಯಿಂದ 30 ಕಿಲೋಮೀಟರ್ ದೂರದಲ್ಲಿರುವ ಬೆಕ್ಕಳಲೆ ಗ್ರಾಮದಲ್ಲಿರುವ ಬೆಕ್ಕಿನ ದೇವಾಲಯ. ಇಲ್ಲಿ 1000 ವರ್ಷಗಳಿಂದಲೂ ಬೆಕ್ಕುಗಳನ್ನ ಪೂಜಿಸಲಾಗುತ್ತೆ. ಇಲ್ಲಿರೋ ಬೆಕ್ಕು ಮಂಗಮ್ಮ ದೇವಿಯ ಅವತಾರವೆಂದು ಹೇಳಲಾಗುತ್ತೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದೂರದ ಈಜಿಪ್ಟ್ನಲ್ಲೂ ಕೂಡ ಬೆಕ್ಕನ್ನ ದೇವತೆಯಾಗಿ ಪೂಜಿಸಲಾಗುತ್ತೆ. ಆದ್ರೂ ಬೆಕ್ಕು ಅಂದ್ರೆ ಪ್ರಾಣಿ ಅನ್ನೋದನ್ನ ಮರೆತು ಅಪಶಕುನದ ಜೀವ ಅಂತ ತಿಳ್ಕೊಂಡಿರೋರೇ ಹೆಚ್ಚು. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಹೇಳೋದಾದ್ರೆ ರಾಹುಗ್ರಹವನ್ನ ಅಶುಭ ಗ್ರಹ ಅಂತ ಪರಿಗಣಿಸಲಾಗಿದೆ. ಅದೇ ರಾಹುಗ್ರಹದ ಪ್ರಭಾವದಿಂದ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮಗಳು ಉಂಟಾಗುತ್ತವೆ. ಹಾಗಾಗಿ ರಾಹುಗ್ರಹದ ವಾಹನವಾಗಿರುವ ಬೆಕ್ಕಿನ ಮುಖವನ್ನ ನೋಡಿದ್ದೇ ಆದಲ್ಲಿ ಅಶುಭ ಆಗೋದೇ ಹೆಚ್ಚು ಅನ್ನೋ ನಂಬಿಕೆ ಇದೆ.
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೆಕ್ಕುಗಳಿಗೆ ಆರನೇ ಇಂದ್ರಿಯ ಅತ್ಯಂತ ಚುರುಕಾಗಿರುತ್ತೆ. ಹಾಗಾಗಿ ಅವುಗಳಿಗೆ ಮುಂದೆ ನಡೆಯುವ ಘಟನೆಗಳು ಬೇಗ ತಿಳಿಯುತ್ತವೆ. ಅವು ಭವಿಷ್ಯದಲ್ಲಿ ಆಗುವ ಕೆಟ್ಟದರ ಸೂಚನೆಯನ್ನ ನೀಡುತ್ತವೆ. ಹಾಗಾಗಿ ನೀವು ಯಾವುದಾದ್ರೂ ಕೆಲಸಕ್ಕೆ ಹೊರಟಾಗ ನಿಮ್ಮ ದಾರಿಯಲ್ಲಿ ಅವು ಅಡ್ಡ ಆಗಿದ್ದೇ ಆದಲ್ಲಿ ಅದನ್ನ ಅಪಶಕುನ ಅಂತ ಅಂದುಕೊಳ್ಳದೆ ಸ್ವಲ್ಪ ಸಮಯ ನಿಂತು ನಂತರ ಮುಂದುವರಿಯಿರಿ. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎದುರಾಗಲಿರೋ ದೊಡ್ಡ ಕಂಟಕವನ್ನ ಆ ಬೆಕ್ಕು ತಪ್ಪಿಸಿರಬಹುದು ಅಲ್ವಾ? ಆದ್ರೆ ಒಂದು ವಿಷಯ ನೆನ್ಪಿರ್ಲಿ, ಎಲ್ಲಾ ಬೆಕ್ಕುಗಳು ನೀವು ಹೋಗೋ ದಾರಿಯಲ್ಲಿ ಅಡ್ಡವಾಗಿ ಹೋಗಿದ್ದೇ ಆದಲ್ಲಿ ಅದು ಅಪಶಕುನ ಅಲ್ಲ. ಬದಲಾಗಿ ಕಪ್ಪು ಬೆಕ್ಕು ಹೋಗಿದ್ದಲ್ಲಿ ಮಾತ್ರ ಅದು ಅಪಶಕುನವಾಗಿರುತ್ತೆ. ಆದ್ರಿಂದ ಬೇರೆ ಬಣ್ಣದ ಬೆಕ್ಕುಗಳು ನಿಮ್ಮ ದಾರಿಯಲ್ಲಿ ಅಡ್ಡ ಹೋಗಿದ್ದೇ ಆದಲ್ಲಿ ನಿಮಗೆ ಭಯ ಬೇಡವೇ ಬೇಡ. ಕಪ್ಪು ಬೆಕ್ಕಿನ ಬದಲಾಗಿ ಸಂಪೂರ್ಣವಾಗಿ ಬಿಳಿ ಬಣ್ಣದ ಬೆಕ್ಕು ಏನಾದ್ರೂ ನಿಮ್ಮ ಮನೆಗೆ ಬಂದಿದ್ದೇ ಆದಲ್ಲಿ ನೀವು ಖುಷಿ ಪಡಿ. ಯಾಕೆಂದ್ರೆ ಆ ಬಿಳಿ ಬಣ್ಣದ ಬೆಕ್ಕು ನೀವು ಆದಷ್ಟು ಬೇಗ ಒಳ್ಳೆಯ ಸುದ್ದಿಯನ್ನ ಕೇಳಲಿದ್ದೀರಿ ಅನ್ನೋ ಸೂಚನೆಯನ್ನ ಕೊಡ್ತಿರತ್ತೆ. ಹಾಗೇನೆ ಆ ಬಿಳಿ ಬೆಕ್ಕು ಮನೆಗೆ ಕಾಲಿಡೋದ್ರ ಮೂಲಕ ನಿಮ್ಮ ಮನೆಯಲ್ಲಿರುವ ಎಲ್ಲಾ ನಕಾರಾತ್ಮಕ ಶಕ್ತಿಗಳನ್ನ ಅವು ಶಾಶ್ವತವಾಗಿ ದೂರ ಓಡಿಸುತ್ತೆ. ಇನ್ನು ದೀಪಾವಳಿ ದಿನ ಬೆಕ್ಕು ಮನೆಗ್ ಬಂದು ಸೇರ್ಕೊಂಡಿದ್ದೇ ಆದಲ್ಲಿ ಯಾವ ಕಾರಣಕ್ಕೂ ಅದನ್ನ ಮನೆಯಿಂದ ಓಡಿಸ್ಬೇಡಿ. ಬೆಕ್ಕು ಹಾಗೆ ಮನೆಗ್ ಬಂದ್ರೆ ಲಕ್ಷ್ಮಿ ಮನೆಗೆ ಬಂದಂತೆ ಮತ್ತು ಹಣಕ್ಕೆ ಮುಂದೆ ಯಾವುದೇ ಕೊರತೆ ಆಗೋದಿಲ್ಲ ಅಂತ. ಅದೇ ಬೆಕ್ಕೇನಾದ್ರೂ ಮನೆಯಲ್ಲಿ ಮರಿಗೆ ಜನ್ಮ ಕೊಟ್ರೆ ಅದು ಕೂಡ ಶುಭದ ಸೂಚನೆ. ಅದರ ಅರ್ಥ ನಿಮ್ಮ ಮನೆಯ ಬಡತನ ಶಾಶ್ವತವಾಗಿ ದೂರವಾದಂತೆ. ಕನಸಿನಲ್ಲಿ ಬೆಕ್ಕು ಕಾಣಿಸಿದ್ದಲ್ಲಿ ಅದು ಅಶುಭದ ಸಂಕೇತವಾಗಿರುತ್ತೆ. ಮುಂದಿನ ದಿನಗಳಲ್ಲಿ ನೀವು ದೊಡ್ಡ ನಷ್ಟವನ್ನ ಎದುರಿಸಬೇಕಾಗತ್ತೆ ಅಂತ ಸೂಚನೆ. ನೀವು ವ್ಯಾಪಾರದಲ್ಲಿ ನಷ್ಟವನ್ನ ಅನುಭವಿಸಬಹುದು, ಖರ್ಚುಗಳು ಹೆಚ್ಚಾಗಬಹುದು, ಅಥವಾ ಕುಟುಂಬದಲ್ಲಿ ಯಾರೊಬ್ಬರ ಆರೋಗ್ಯ ಹದಗೆಡಬಹುದು. ಆದ್ರೆ ಬಿಳಿ ಬೆಕ್ಕು ಏನಾದ್ರೂ ನಿಮ್ಮ ಕನಸಿನಲ್ಲಿ ಬಂದ್ರೆ ನಿಮ್ಮ ಕೆಟ್ಟ ದಿನಗಳು ಶೀಘ್ರದಲ್ಲೇ ಕೊನೆಗೊಳ್ಳಲಿವೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಬೆಕ್ಕು ಮಾಂಸದ ತುಂಡನ್ನ ಬಾಯಲ್ಲಿ ಹಿಡ್ಕೊಂಡು ನಿಮ್ಮ ಮುಂದೆ ಓಡಾಡಿದ್ರೆ ನಿಮ್ಮ ನಿಂತು ಹೋಗಿರುವ ಎಲ್ಲಾ ಕೆಲಸಗಳು ಅತಿ ಶೀಘ್ರದಲ್ಲಿ ಮುಂದುವರಿಯಲಿದೆ ಅನ್ನೋ ಸೂಚನೆಯನ್ನ ಕೊಟ್ಟು ಹೋಗಿರುತ್ತೆ. ಹಾಗೂ ನೀವು ಆದಷ್ಟು ಬೇಗ ಶತ್ರುಗಳ ಕಾಟದಿಂದ ಮುಕ್ತರಾಗ್ತೀರಿ ಅಂತ ತಿಳ್ಕೊಂಡ್ಬಿಡಿ. ಇನ್ನು ನಿಮಗೆ ಎಲ್ಲಾದ್ರೂ ಬೆಕ್ಕು ತನ್ನ ಮರಿಗಳೊಂದಿಗೆ ಹೋಗೋದು ಕಂಡು ಬಂದಲ್ಲಿ ಅದು ಶುಭದ ಸಂಕೇತವಾಗಿರುತ್ತೆ. ಆದಷ್ಟು ಬೇಗ ನಿಮ್ಮ ಮನೆಯಲ್ಲಿ ಸಂಬಂಧಿಕರೊಬ್ರು ಬರಬಹುದು ಮತ್ತು ಅವರಿಂದ ನಿಮಗೊಂದು ಗುಡ್ ನ್ಯೂಸ್ ಸಿಗಬಹುದು. ಆದ್ರಿಂದ ಬೆಕ್ಕು ಎಲ್ಲಾದ್ರೂ ಮರಿಗಳೊಂದಿಗೆ ಕಾಣಿಸಿದಲ್ಲಿ ಖುಷಿ ಪಟ್ಬಿಡಿ. ನಿಮ್ಮ ಮನೆಯೊಳಗೆ ಸಾಕಿದ ಬೆಕ್ಕನ್ನ ಹೊರತುಪಡಿಸಿ ಬೇರೆ ಬೆಕ್ಕುಗಳು ಪದೇ ಪದೇ ಮನೆಯೊಳಗೆ ಬರ್ತಾ ಇದೆಯಾ? ಹಾಗಿದ್ದಲ್ಲಿ ಅದನ್ನ ಮೊದ್ಲು ಮನೆಯಿಂದ ಓಡಿಸ್ಬಿಡಿ. ಕಾರಣ, ಶಾಸ್ತ್ರಗಳಲ್ಲಿ ಬೆಕ್ಕು ಹಾಗೆ ಮನೆಯೊಳಗೆ ಬರ್ತಾ ಇದ್ರೆ ಅದು ಅಶುಭ ಅಂತ ಹೇಳಲಾಗಿದೆ. ಅಲ್ಲದೆ ನಿಮ್ಮ ಮನೆಯಲ್ಲಿದ್ದು ಕರ್ಕಶವಾಗಿ ಅಳ್ತಾ ಇದ್ರೂ ಅದು ಕೂಡ ಒಳ್ಳೆಯ ಸೂಚನೆಯಲ್ಲ.
ಬೆಕ್ಕಿನ ಈ ವರ್ತನೆ ನಿಮ್ಮ ಮನೆಯಲ್ಲಿರುವ ಸದಸ್ಯರ ಆರೋಗ್ಯಕ್ಕೆ ಅಪಾಯವಿದೆ ಅಂತ. ಎರಡು ಬೆಕ್ಕುಗಳೇನಾದ್ರೂ ಜಗಳ ಆಡ್ತಾ ಇದ್ದಲ್ಲಿ ಮೊದಲು ಆ ಬೆಕ್ಕುಗಳನ್ನ ಅಲ್ಲಿಂದ ಓಡಿಸ್ಬಿಡಿ. ಜೊತೆಗೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಿಮಗೆ ಹಣದ ನಷ್ಟವಾಗಲಿದೆ ಅನ್ನೋದನ್ನ ತಿಳ್ಕೊಂಡ್ಬಿಡಿ. ಅಷ್ಟೇ ಅಲ್ಲ, ಕುಟುಂಬದಲ್ಲಿ ನಿಮ್ಮ ನಿಮ್ಮ ನಡುವೆ ಜಗಳವಾಗಲಿದೆ ಅನ್ನೋ ಸೂಚನೆಯನ್ನ ಆ ಕಿತ್ತಾಡೋ ಬೆಕ್ಕುಗಳು ಕೊಟ್ಟು ಹೋಗಿರುತ್ತವೆ. ಹಾಗೇನೆ ನೀವೇನಾದ್ರೂ ನಿಮ್ಮ ಸ್ನೇಹಿತರ ಜೊತೆ ಸೇರಿ ವ್ಯಾಪಾರ ಮಾಡ್ತಾ ಇದ್ದಲ್ಲಿ ನಿಮ್ಮ ನಡುವೆ ಮನಸ್ತಾಪ ಆಗೋ ಸಾಧ್ಯತೆಗಳಿದ್ದು ಇದರಿಂದ ನಿಮ್ಮ ವ್ಯಾಪಾರದಲ್ಲಿ ನಷ್ಟ ಅನುಭವಿಸುವ ಹಾಗಾಗುತ್ತೆ ಅಂತ ಅರ್ಥ. ಹಾಗಿದ್ದಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಕೊಂಚ ಸಂಯಮದಿಂದ ಇರಬೇಕಾಗುತ್ತೆ. ಕೆಲವು ಬಾರಿ ಗಂಡು ಬೆಕ್ಕು ಹಾಗೂ ಹೆಣ್ಣು ಬೆಕ್ಕು ಮಿಲನ ಕಣ್ಣಿಗೆ ಕಾಣಿಸುತ್ತೆ. ನಿಮ್ಮ ಕಣ್ಣಿಗೂ ಆ ದೃಶ್ಯ ಕಂಡು ಬಂದಿದ್ದೇ ಆದಲ್ಲಿ ನಿಮ್ಮ ಅದೃಷ್ಟ ಆದಷ್ಟು ಬೇಗ ಖುಲಾಯಿಸಲಿದೆ ಅಂತ ತಿಳ್ಕೊಂಡ್ಬಿಡಿ. ಜೊತೆಗೆ ನವದಂಪತಿಗಳು ಆದಷ್ಟು ಬೇಗ ಸಿಹಿ ಸುದ್ದಿಯನ್ನ ಕೊಡಲಿದ್ದಾರೆ ಅಂತ ಆ ಜೋಡಿ ಬೆಕ್ಕುಗಳು ಸೂಚಿಸತ್ವೆ. ರಾತ್ರಿ ಹೊತ್ತು ಮಲಗಿರುವಾಗ ಬೆಕ್ಕು ಬಂದು ಮುಖ ನೆಕ್ಕೋದು, ಹಣೆ ನೆಕ್ಕೋದು ಮಾಡ್ತಾ ಇರತ್ತೆ. ಇದಕ್ಕೂ ಕೆಲ ಅರ್ಥ ಇದೆ. ಪುರುಷರ ಹಣೆ ನೆಕ್ಕಿದ್ರೆ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿ ಅವರು ದೂರ ಆಗೋ ಸೂಚನೆಯಾಗಿದ್ರೆ, ಮಹಿಳೆಯ ಹಣೆ ನೆಕ್ಕಿದ್ರೆ ಆಕೆಯ ಗಂಡನ ಜೀವಕ್ಕೆ ಏನೋ ಆಪತ್ತು ಎದುರಾಗಲಿದೆ ಅಂತ. ಆದ್ರಿಂದ ಬೆಕ್ಕಿನ ಈ ವರ್ತನೆ ನಿಮ್ಮ ಗಮನಕ್ಕೆ ಬರ್ತಿದ್ದ ಹಾಗೇನೆ ತಕ್ಷಣ ಎಚ್ಚೆತ್ಕೊಳ್ಳಿ.